ಕಲ್ಯಾಣ ಕರ್ನಾಟಕ ವಿಭಾಗದ ಪ್ರತಿಷ್ಠಿತ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರವಾದ ಮಾರ್ಗದರ್ಶಿ ತರಬೇತಿ ಕೇಂದ್ರ ಕಲಬುರಗಿಯಲ್ಲಿ ನೂತನ ಗ್ರಂಥಾಲಯ ಉದ್ಘಾಟನೆಗೆ ಮುಖ್ಯ ಅತಿಥಿಗಳಾಗಿ ನಿವೃತ್ತ ಉಪನ್ಯಾಸಕರು ಗಂಗಾಧರ ತೆಗ್ಗಳ್ಳಿ ಸರ್ ಮತ್ತು ನಿವೃತ್ತ ಪ್ರಾಚಾರ್ಯರು ಶ್ರೀ ನರೇಂದ್ರ ಬಡಶೇಶಿ ಸರ್ ಆಗಮಿಸಿ ಅವರ ಅಮೃತ ಹಸ್ತದಿಂದ ಉದ್ಘಾಟಿಸಲಾಯಿತು. ನೂತನ ಗ್ರಂಥಾಲಯದ ಕುರಿತು ಪ್ರಾಸ್ತಾವಿಕವಾಗಿ ನಿವೃತ್ತ ಪ್ರಾಚಾರ್ಯರು ಶ್ರೀ ನರೇಂದ್ರ ಬಡಶೇಶಿ ಸರ್ ಅವರು ಈ ಭಾಗದ ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಯಶಸ್ವಿಯಾಗಿ ಅಧ್ಯಯನ ಮಾಡಲು ಇಂತಹ ಗ್ರಂಥಾಲಯದ ಅವಶ್ಯಕತೆ ಇದೆ ಎಂದು ಹೇಳಿದರು. ಮುಂದೆ ಬರತಕ್ಕಂಥ ದಿನಗಳಲ್ಲಿ ಈ ಭಾಗದಿಂದ ಉನ್ನತವಾದ ಅಧಿಕಾರಿಗಳು ಈ ಭಾಗದಿಂದ ಹೊರಹೊಮ್ಮಲೆಂದು ಆಶಿಸಿದರು. ಶ್ರೀ ಗಂಗಾಧರ ಸರ್ ಅವರು ಮಾತನಾಡಿ, ಗ್ರಂಥಾಲಯದ ವಿಶೇಷತೆ ಮತ್ತು ಅದರ ಸದುಪಯೋಗದ ಕುರಿತು ವಿದ್ಯಾರ್ಥಿಗಳಿಗೆ ಗ್ರಂಥಾಲಯವು ಜ್ಞಾನದ ಭಂಡಾರ ಹೊಂದಿರುವುದು, ಅದರ ಸದುಪಯೋಗ ಪಡೆದುಕೊಂಡು ಸ್ಪರ್ಧಾರ್ಥಿಗಳು ಯಶಸ್ವಿಯಾಗಲೆಂದು ಹಾರೈಸಿದರು. ಹಾಗೂ ಸಂಸ್ಥೆಯ ಗೌರವ ನಿರ್ದೇಶಕರಾದ ಶ್ರೀ ಸಂತೋಷ ಮೇಟಗಾರ ಸರ್ ಅವರು ನೂತನ ಗ್ರಂಥಾಲಯದ ಈ ಭಾಗದ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇದ್ದು ಅದರ ನೆರವು ಪಡೆದುಕೊಳ್ಳಲೆಂದು ಸಲಹೆ ನೀಡಿದರು.
ನನ್ನ ಮಿತ್ರರಾಗಿರ್ತಕ್ಕಂಥ ಶ್ರೀ ಸಂತೋಷ್ ಅವರು ಮಾರ್ಗದರ್ಶಿ ಎಂಬ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಭಾರತ ವಿಶ್ವದಲ್ಲೇ ಸ್ಪರ್ಧಾತ್ಮಕ, ಅದು ವಿಶೇಷವಾಗಿ ಕೌಶಲ್ಯ ಮತ್ತು ಶಿಕ್ಷಣದ ಮುಖಾಂತರ ಒಂದು ಪ್ರಗತಿಪರ ದೇಶ ಮತ್ತು ಆರೋಗ್ಯವಂತ ಸಮಾಜ ಆಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಪಠ್ಯಕ್ರಮ, ಪದವಿಯ ಜೊತೆಗೆ ಕೌಶಲ್ಯ, ವ್ಯಕ್ತಿತ್ವ ವಿಕಸನ ಹಾಗೂ ಜೊತೆಗೆ ಸಾಮಾಜಿಕ ಜವಾಬ್ದಾರಿ ಹೊಂದಿರತಕ್ಕಂಥ ಒಂದು ವಿಶೇಷ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇದುವರೆಗೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಹಲವಾರು ಮೈಲುಗಲ್ಲುಗಳು ಮತ್ತು ಬಹಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿ ವಿಭಾಗದವರು ಸರ್ಕಾರ ಸೇವೆಯಲ್ಲಿ, ಸರ್ಕಾರೇತರ ಸಂಘ ಸಂಸ್ಥೆಗಳಲ್ಲಿ ಮತ್ತು ತಮ್ಮನ್ನು ತಾವು ಗುರುತಿಸಿದ್ದಾರೆ. ಇದೊಂದು ವಿನೂತನ. ಇವತ್ತು ವಿಶೇಷವಾಗಿ ನಮ್ಮ ಕಲಬುರಗಿ ಕಲ್ಯಾಣ ಕರ್ನಾಟಕದ ಜನ ನಾವು ಧಾರವಾಡ, ಬಿಜಾಪುರ, ಬೆಂಗಳೂರು ಕಡೆಗೆ ಹೋಗ್ತಾ ಇರ್ತೀವಿ. ಅಂಥ ಒಂದು ಕೇಂದ್ರದಲ್ಲಿ ಸ್ಟಡಿ ಸೆಂಟರ್, ಒಬ್ಬ ವಿದ್ಯಾರ್ಥಿಗಳಿಗೆ ಒಂದು PGದಲ್ಲಿ ಇರ್ತಕ್ಕಂಥದ್ದು ಬೇರೆ, ಸ್ಟಡಿ ಸೆಂಟರ್ದಲ್ಲಿ ಇರ್ತಕ್ಕಂಥದ್ದು ಬೇರೆ. ಈ ಸ್ಟಡಿ ಸೆಂಟರ್ನಲ್ಲಿ ಕೂತಾಗ ಅವನಿಗೊಂದು ಗ್ರಂಥಾಲಯ ಅಥವಾ ಒಂದು ಲೈಬ್ರರಿಯಲ್ಲಿ ಕೂತೀನಿ ಅಂತಕ್ಕಂಥ ಒಂದು ಆ್ಯಂಬಿಯನ್ಸ್ ಬರ್ತದೆ. ಜೊತೆಗೆ ಏಕಾಗ್ರತೆ ಮತ್ತು ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಅರ್ಥ ಮಾಡ್ತಕ್ಕಂಥದ್ದು. ಇದು ಬೆಳಗ್ಗೆಯಿಂದ ಸಾಯಂಕಾಲ ತೆಗೆದಿರ್ತಕ್ಕಂಥ ಒಬ್ಬೊಬ್ಬ ಸ್ಟೂಡೆಂಟಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಕ್ಯೂಬಿಕಲನ್ನು ಕೊಟ್ಟು ಅದರಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಒಂದು ಸೌಲಭ್ಯ ಇವತ್ತಿನ ಸಮಾಜದ ಪ್ರಸ್ತುತ ಅವಶ್ಯಕತೆ. ಹಲವಾರು ಗ್ರಾಮೀಣ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಬಂದು ಯಾವುದೋ ಒಂದು ಹಾಸ್ಟೆಲ್ನಲ್ಲಿರುವಾಗ ಹಾಸ್ಟೆಲ್ನಲ್ಲಿ ಅಧ್ಯಯನ ಮಾಡಬೇಕಾಗಿತ್ತು ಅಂದರೆ ಸ್ವಲ್ಪ ಸಮಸ್ಯೆಗಳು ಬರ್ತಾವೆ. ಹಾಸ್ಟೆಲ್ ರೂಮ್ಮೇಟ್ಸ್ ಇರ್ತಾರೆ, ಹಾಸ್ಟೆಲ್ನಲ್ಲಿ ಸಮಾನ ಇಚ್ಛಾಶಕ್ತಿ ಇರ್ತಕ್ಕಂಥ ವಿದ್ಯಾರ್ಥಿ ಇರೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇಂಥ ಒಂದು ಮಾರ್ಗದರ್ಶಿ ಸ್ಟಡಿ ಸೆಂಟರ್ ಅಂತ ಏನು ಮಾಡಿದ್ದಾರೆ, ಅಧ್ಯಯನ ಮಾಡ್ತಕ್ಕಂಥ ಕೇಂದ್ರ, ಇದು ಜನರ ಬೇಡಿಕೆಗೆ ಪೂರಕವಾಗಿರ್ತದೆ. ಇದ್ರದ್ದು ಉಪಯೋಗ ಬಹುಶಃ ನಮ್ಮ ಭಾಗದಲ್ಲಿ ಎಲ್ಲರೂ ತಕ್ಕೊಳ್ತಾರೆ. ಇದು ಒಂದು ವಿನೂತನವಾಗಿರ್ತಕ್ಕಂಥ ಒಂದು ಗ್ರಂಥಾಲಯ. ಜೊತೆಗೆ ಸ್ವಯಂ ಪ್ರೇರಣೆ, ಸ್ವಯಂ ಅಧ್ಯಯನಕ್ಕೆ ನಾವು ಇಂಟ್ಯೂಷನ್ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿ ತನ್ನಿಂದ ತಾನು ಕಲಿಯುವಾಗ ಏಕಾಗ್ರತೆ, ಏಕಾಗ್ರತೆ ಜನಮಂದಿಯಲ್ಲಿದ್ದರೂ ಸಹಿತ ತನ್ನತನವನ್ನು ಗುರುತಿಸಲಿಕ್ಕೆ ಇದು ಒಂದು ಸ್ಟಡಿ ಸೆಂಟರ್. ಪಕ್ಕದಲ್ಲಿ ಐದಾರು ಜನ ಇರ್ತಾರೆ, 40 ಇರ್ತಾರೆ, ಆದರೂ ತನ್ನ ಪ್ರಪಂಚದಲ್ಲೇ ತನ್ನ ಒಂದು ದಾರಿಯನ್ನು ಇನ್ನೊಬ್ಬರಿಗೆ ಮಾರ್ಗದರ್ಶಿ ಆಗಲಿಕ್ಕೆ ಮಾರ್ಗದರ್ಶಿ ಸಂಸ್ಥೆ ಇದನ್ನು ಮಾಡಿದ್ದಾರೆ. ಈ ಪ್ರಯತ್ನಕ್ಕೆ ನಾನು ಶುಭವನ್ನು ಹಾರೈಸುತ್ತೇನೆ. ಇದರ ಉಪಯುಕ್ತತೆ ಬರುವ ದಿನಗಳಲ್ಲಿ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇಲ್ಲಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ, ಅದು PS ಆಗಿರ್ಬೋದು, PDO ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಆಗಿರ್ಬೋದು, ಕೇವಲ ಕೆಳಮಟ್ಟದ ರೆಕ್ರೂಟ್ಮೆಂಟ್ ಅಲ್ಲ, ಬಹುಶಃ ಇನ್ನೂ ಕೆಲವು ದಿವಸಗಳಲ್ಲಿ ಇಲ್ಲಿಯ ಹುಡುಗರು IAS, IPS, IFS, ITS, NDA ಅದರಲ್ಲಿಯೂ ಸಹಿತ ಅವಕಾಶ ಕೊಡ್ತಾರೆ. ಧನ್ಯವಾದಗಳು.
ಇವತ್ತಿನ ದಿವಸ ನಮ್ಮ ಸಂತೋಷ್ ಮಟ್ಟಗಾರವರು ನಮ್ಮ ತರುಣ ಮಿತ್ರರು, ನಮ್ಮ ಮಗನ ಗೆಳೆಯರವರು, ನಮ್ಮನ್ನು ಹಿರಿಯರಂತಕೊಂಡೇ ಪಾಲಿಸ್ಕೊತ ಬಂದಿದ್ದಾರೆ. ಇವತ್ತು ಒಂದು ವಾಚನಾಲಯ ತೆಗೆದಿದ್ದೀರಿ ಸರ್, ಅದರ ಉದ್ಘಾಟನೆಗೆ ಬರಬೇಕು ಅಂತಕೊಂಡು ನನಗೆ 3:30ಗೆ ಫೋನ್ ಮಾಡಿದ್ರು. ನಾವು ಇಲ್ಲಿ ಮಗಳ ಮನೆಗೆ ಬಂದಿದ್ದೀವಿ. ಇಲ್ಲಿ ಬಂದಾಗ ಕರೆಸ್ಕೊಂಡು ಬಡಶೇಶಿಯವರು ಬರ್ತಾರೆ, ಏನಿಲ್ಲ ಅವರೆಲ್ಲ ಮಾತಾಡ್ತಾರೆ, ಡಿಗ್ರಿ ಕಾಲೇಜ್ ಪ್ರೊಫೆಸರ್ ಅದಾರ ಅಂತ ಹೇಳಿದ್ರು. ಅಂದ್ರೆ ನಾನು ನಿಶ್ಚಿಂತೆಯಿಂದ ಬರ್ತೀನಪ್ಪ ಅಂತ ಹೇಳಿದೆ ನಾನು. ಯಾಕಂದ್ರೆ ಏನೂ ತಯಾರಿಲ್ಲದೆ ನಾನು ಮಾತಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು. ಆದರೆ ವಾಚನಾಲಯ ಅಂತಂದ್ರೆ ಏನದು? ಜ್ಞಾನದ ಕೇಂದ್ರಗಳು. ಇಡೀ ಜಗತ್ತಿನಲ್ಲಿ ದೊಡ್ಡದಾಗಿರ್ತಕ್ಕಂಥ ಜ್ಞಾನ ಕೇಂದ್ರವನ್ನು ಕಟ್ಟಿದವರು ರವೀಂದ್ರನಾಥ್ ಟ್ಯಾಗೋರ್ ಅವರು. ವಿಶ್ವಭಾರತಿ ಮತ್ತು ಇನ್ನೊಂದು ಯಾವುದಪ್ಪ ಅದು, ಶಾಂತಿನಿಕೇತನ ಅಂತಕ್ಕಂಥವುಗಳಲ್ಲಿ ವಾಚನಾಲಯ ಇತ್ತು. ಅದರ ರಿಕಾರ್ಡನ್ನು ಮುರಿದಂಥವ್ರು ಯಾರಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರು. ಅವರಷ್ಟು ದೊಡ್ಡದಾದಂಥ ಒಂದು ಲೈಬ್ರರಿ, ಹೋಮ್ ಲೈಬ್ರರಿ ಇಡೀ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತಕ್ಕಂಥ ಒಂದು ದಾಖಲೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತೂ ಕೂಡ ಅಂಬೇಡ್ಕರದ ಮುಂಬೈ ಒಳಗೆ ಅಂಬೇಡ್ಕರ ಹೆಸರಿನಲ್ಲಿ ವಾಚನಾಲಯ ಇದ್ದಿದ್ದನ್ನು ನೋಡ್ತಾ ಇದ್ದೀವಿ. ಇಂಥ ಒಂದು ಸ್ಟಡಿ ಸೆಂಟರ್ ಏನು ಮಾಡ್ಯಾರ ಈ ಕೇಂದ್ರ, ಇದು ಅವರ ವೈಯಕ್ತಿಕವಾದಂಥ ಒಂದು ಆಸಕ್ತಿಯಿಂದ ಮಾಡಿರ್ತಕ್ಕಂಥದ್ದು. ಏನೋ ಈ ಬಡಶೇಷ್ ಸರ್ ಹೇಳದಂತೆ ಇವತ್ತು ಕಾಂಪಿಟೇಟಿವ್ ಏಜ್, ಇವತ್ತೇನೋ ಹಿಂದಿನ ಪುರಾಣ ಹೇಳ್ಕೊತ ಹೋದ್ರೆ ನಡೆಯಂಗಿಲ್ಲ ಕಾಲ. ಇವತ್ತಿನ ದಿವಸ ಇವತ್ತು ಎಷ್ಟು ಶಿಕ್ಷಣದೊಳಗೆ ಬದಲಾವಣೆ ಆಗ್ಯಾವ, ಎಷ್ಟು ಒಂದು ತರಬೇತಿ ಕೊಡ್ತಾ ಇದ್ದಾರೆ, ಎಷ್ಟು ಸೂಕ್ಷ್ಮ ರೀತಿಯಿಂದ ಇವತ್ತು ನಮ್ಮ ತಂಗಿ ಅಂತವ್ರು ಎಷ್ಟು ಮಂದಿ IASದವರು. ಅವಾಗ ನಾವೆಲ್ಲ PUC ಕಲಿಯೋ ಹೊತ್ನಾಗ 60-60ರೊಳಗೆ ಕಲಿಯೋ ಹೊತ್ನಾಗ ನಮಗೆ ಕಲಿಸ್ತಕ್ಕಂಥ ಪ್ರೊಫೆಸರ್ ಬಂದಿದ್ದರು. ಒಬ್ಬರೇ ಸ್ವಲ್ಪ IAS ಆಗಿ ಬಂದಿದೆ, ಒಬ್ಬರೇ IAS ತಯಾರಿ ಮಾಡ್ಕೋತೀರಿ, ಬರೀ ಅಲ್ಲಿಯವ್ರು ಬಂದರು ಇಲ್ಲಿಯವ್ರು ಬಂದರು ಅಂತ ಹೇಳ್ತಾ ಇದ್ದೀರಿ. ಇವತ್ತಿನ ದಿವಸ 1/3 ಆಗ್ತಕ್ಕಂಥ ಹೆಣ್ಣು ಮಕ್ಕಳ ಸಂಖ್ಯೆ 1/3ಗೆ ಬಂದದ IASದವರು. ಎಲ್ಲ CS ದವರು ಅವರೇ, IASದವರು ಅವರೇ, ಎಲ್ಲ ಅಷ್ಟೊಂದು ಬದಲಾವಣೆ ಇದೆ. ಇಂಥ ಒಂದು ವೆಲ್ ಎಕ್ವಿಪ್ಡ್ ಎಲ್ಲ ಸಂಪೂರ್ಣ ಫೆಸಿಲಿಟಿಗಳನ್ನೊಂದಿಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಮಾರ್ಗದರ್ಶಿ ಕೇಂದ್ರ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ, ಉನ್ನತ ಮಟ್ಟಕ್ಕೆ ಹೋಗಲಿ. ಇಲ್ಲಿಂದ IAS ಒಂದು ಆಗ್ತಕ್ಕಂಥ IAS ಕೇಂದ್ರವೇ ಇದು. ಉತ್ತರ ಭಾರತದೊಳಗೆ ನಮ್ಮ ಬರೀ ಅಲ್ಲಿ ದಿಲ್ಲಿನೇ ಅಂತೀವಿ ನಾವು, IAS ಅಂದ್ಕೂಡಲೇ ದಿಲ್ಲಿಗೆ ಹೋಗ್ಬೇಕು, ಅಲ್ಲಿ ಕಲಿಬೇಕು ಇಲ್ಲಿ ಕಲಿಬೇಕು ಅಂತೀವಿ. ಅಂಥ ಒಂದು ಕೇಂದ್ರ ಸ್ಥಾನ ಈ ಕಲ್ಯಾಣ ಕರ್ನಾಟಕದ ಆಗಲಿ ಅಂತಕೊಂಡು ಶುಭ ಹಾರೈಸಿ.
ಮಾರ್ಗದರ್ಶಿ ತರಬೇತಿ ಕೇಂದ್ರ ಕಲಬುರಗಿ ಇದು ಪ್ರಾರಂಭಗೊಂಡಿದ್ದು 2000 ಇಸ್ವಿಯಲ್ಲಿ ಪ್ರಾರಂಭಗೊಂಡು ಇದು ಇದುವರೆಗೂ ಸುಮಾರು 14 ವರ್ಷಗಳಿಂದ ತರಬೇತಿ ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೀಡ್ತಾ ಬಂದಿದೆ. ಅದು ಅಲ್ಲದೆ ಈ ಒಂದು ಭಾಗಕ್ಕೆ ಅಂದರೆ ಉಚಿತ ತರಬೇತಿ ನೀಡೋದ್ರ ಮೂಲಕ ಈ ಒಂದು ಭಾಗದ ಕಲ್ಯಾಣ ಕರ್ನಾಟಕದ ಭಾಗದ ಹಿಂದುಳಿದ ಭಾಗಕ್ಕೆ ಏನು ತರಬೇತಿ ಸಂಸ್ಥೆ ಇಲ್ಲದೇ ಇದ್ದ ಇರೋದರಿಂದ ಈ ಭಾಗಕ್ಕೆ ಇದ್ದಂಥ SC ST ವಿದ್ಯಾರ್ಥಿಗಳು, OBC ವಿದ್ಯಾರ್ಥಿಗಳು, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಮತ್ತು ಹಿಂದುಳಿದ ವಿದ್ಯಾರ್ಥಿಗಳಿಗೆಲ್ಲ ಉಚಿತ ತರಬೇತಿ ಸರ್ಕಾರ ನೀಡ್ತದೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಈ ಒಂದು ತರಬೇತಿ ಸಂಸ್ಥೆಯು ಈ ಭಾಗದಲ್ಲಿ ಅವಶ್ಯಕತೆ ಇರೋದರಿಂದ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೊಮ್ಮನಜೋಗಿ ಎಂಬ ಒಂದು ಹಳ್ಳಿಯಿಂದ ಸರ್ ಅವರು ಈ ಒಂದು ಭಾಗದಲ್ಲಿ ಶಿಕ್ಷಣದ ಮತ್ತು ತರಬೇತಿ ಸಂಸ್ಥೆಯ ಅವಶ್ಯಕತೆ ಇದೆ ಎಂದು ಪ್ರಾರಂಭಗೊಳಿಸಿ ಇವತ್ತಿಗೂ ಸುಮಾರು 14 ವರ್ಷಗಳಿಂದ ಕಾಲ ಸುಮಾರು ಒಂದು 4,000ರಿಂದ 5,000 ವಿದ್ಯಾರ್ಥಿಗಳು ಈ ಒಂದು ಭಾಗದಲ್ಲಿ ಕಲಿತು ತಮ್ಮನ್ನು ತಾವು ಗುರುತಿಸ್ಕೊಳ್ತಾ ಇದ್ದಾರೆ ಮತ್ತು ಸರ್ಕಾರಿ ಹುದ್ದೆಯಲ್ಲೂ ಕೂಡ ಇದ್ದಿದ್ದಾರೆ. ಮತ್ತು ಈ ಒಂದು ತರಬೇತಿ ಸಂಸ್ಥೆ ವಿಶೇಷತೆ ಏನಂದರೆ ಭಾಳಷ್ಟು ವಿದ್ಯಾರ್ಥಿಗಳು ಉಚಿತವಾಗಿ ಪಡೆದುಕೊಂಡಿದ್ದಾರೆ. ಕಾರಣ ಅಂದರೆ ಈ ಸರ್ಕಾರದ ವತಿಯಿಂದ ಉಚಿತ ತರಬೇತಿ ನೀಡ್ತಕ್ಕಂಥ ಸಂಸ್ಥೆಯಾಗಿ ಬೆಳೆಸಿದ್ದೇವೆ. ಮತ್ತು ಇಲ್ಲಿ ಇದು ಸ್ವಂತ ಬಿಲ್ಡಿಂಗ್ ರೀ, ಸ್ವಂತ ಬಿಲ್ಡಿಂಗ. ಇದರಲ್ಲಿ ಸುಮಾರು 5 ಫ್ಲೋರ್ ಅದಾವೆ ಸರ್. 5 ಫ್ಲೋರು ಟೋಟಲಿ ಎಲ್ಲ ವಿದ್ಯಾರ್ಥಿಗಳಿಗಾಗಿ ಮಾಡಿರೋದಂಥದ್ದು. ಮತ್ತು PG centre ಕೂಡ ಇದೆ, ವಿದ್ಯಾರ್ಥಿಗಳು ಇಲ್ಲೇ ಇರ್ಕೋಬೋದು. ಸುಮಾರು ಒಂದು 10ರಿಂದ 15 ರೂಮ್ಗಳದಾವ. ಒಂದು ರೂಮಿನಲ್ಲಿ ಸುಮಾರು 4 ಜನ ವಿದ್ಯಾರ್ಥಿಗಳು ಇರೋಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಅದರಲ್ಲಿ ಅವರಿಗೆ ಅವಶ್ಯಕತೆ ಇರೋಂಥದ್ದು ಬೆಡ್ ಇರ್ಬೋದು, ಆಮೇಲೆ ಚೇರ್ ಇರ್ಬೋದು, ಟಾಯ್ಲೆಟು, ಬಾತ್ರೂಮ್ ಎಲ್ಲ ಸಪ್ರೇಟ್ ಸಪ್ರೇಟ್ ವಿದ್ಯಾರ್ಥಿಗಳಿಗಿದೆ. ಒಂದು ಎರಡನೇದಂತಂದರೆ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾಗಿ ಒಂದು ಶೌಚಾಲಯದ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಹೇಳಿ ವಿದ್ಯಾರ್ಥಿನಿಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಒಂದು 20ರಿಂದ 25 ಟಾಯ್ಲೆಟ್ ರೂಮ್ ಇದಾವೆ ಸರ್. ಇಲ್ಲಿ ಒಂದು 10ರಿಂದ 12 ರೂಮ್ಸ್ ಇದಾವೆ. 5ರಿಂದ 5 ಏನು ತರಬೇತಿ ಕೋಣೆಗಳಿದಾವೆ. ಸುಮಾರು ಒಂದು 100ರಿಂದ 150 ವಿದ್ಯಾರ್ಥಿಗಳು ಕೂಡಂಥ ಒಂದು ಏನು ಗ್ರಂಥಾಲಯ ವ್ಯವಸ್ಥೆ ಮಾಡಿದ್ದೀವಿ. ಅದನ್ನು ಕೂಡ ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿನಿಯರು ಸಪ್ರೇಟ್ ಆಗಿದೆ. ಅವರು ಇಲ್ಲ ನಾನು ಇದರಲ್ಲಿ ಎಲ್ಲ ಒಟ್ಟಿನಲ್ಲಿ ಕೂತು ಓದ್ತೀವಿ ಅಂದ್ರೆ ಅದನ್ನು ಅಡ್ಮಿಷನ್ ತೊಗೋಬೋದು, ಇಲ್ಲ ನಾನು ಸಪ್ರೇಟಾಗಿ ಕೂತು ಓದ್ತೀನಿ ಅಂದ್ರೆ ಅದಕ್ಕೂ ಅವರು ತೊಗೋಬೋದು, ಅಡ್ಮಿಷನ್ ತೊಗೋಬೋದು. ಇವತ್ತು ಏನು ಓಪನಿಂಗ್ ಆದಂಥ ಒಂದು ತರಬೇತಿ ಸಂಸ್ಥೆ ಏನು ಗ್ರಂಥಾಲಯದಲ್ಲಿ KAS ವಿದ್ಯಾರ್ಥಿಗಳು, PSI ಓದ್ತಕ್ಕಂಥವ್ರು, ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಮಾಡಬೇಕನ್ನೋಂಥ ವಿದ್ಯಾರ್ಥಿಗಳು ಬಂದು ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ಈ ಒಂದು ಸಂಸ್ಥೆ ತೆರೆದಿರ್ತದೆ. ಅಂದರೆ ಗ್ರಂಥಾಲಯ ಚಾಲು ಇದ್ದಿರ್ತದೆ ಸರ್. ಆಮೇಲೆ ಅವರಿಗೆ ಒಳ್ಳೆಯ ನೀರಿನ ವ್ಯವಸ್ಥೆ ಇದೆ ಸರ್. ಆಮೇಲೆ ಶುದ್ಧ ಕುಡಿಯುವ ನೀರು, ಆಮೇಲೆ ಗಾಳಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ. ಮಾರ್ಗದರ್ಶಿ ತರಬೇತಿ ಸಂಸ್ಥೆ, ಈ ಒಂದು ತರಬೇತಿ ಸಂಸ್ಥೆ ಇವತ್ತು ಪ್ರಾರಂಭಗೊಂಡಿದ್ದು. ಇದು ಎಲ್ಲಿ ಅಂತಂದರೆ, ಇದರ ವಿಳಾಸ ಬಂದು plot number 46, Shetty layout, Kailas Nagar, Aland road, Kalaburagi. ಇಲ್ಲಿ ಪ್ರವೇಶಕ್ಕಾಗಿ ಸಂಪರ್ಕಿಸಬೇಕಾಗಿ ಸಂಪರ್ಕದ ನಂಬರು 9916599569. ಈ ನಂಬರನ್ನು ಸಂಪರ್ಕಿಸಿ ತಾವು ಪ್ರವೇಶತೆಯನ್ನು ಪಡೆದುಕೊಳ್ಬೋದು.